ಅಹಿಂಸೆ
ಪುತ್ತಳಿ ಬಾಳಿನ ಧಾರ್ಮಿಕತೆಯನ್ನು ಪವಿತ್ರತೆಯನ್ನು ರಕ್ಷಿಸುವ ರಕ್ಷಣಾಧಿಕಾರಿಯನ್ನು ಅಲ್ಲವೇ ಲತಾದೇವಿ?
ನೋಡಿ, ಹೆಣ್ಣಿನ ಬಗ್ಗೆ ತಾವು ಇಟ್ಟಿರುವ ಅಭಿಮಾನಕ್ಕೆ ನಾ ಎಂದಿಗೂ ನಿಮಗೆ ನಾನು ರೂಢಿಯಾಗಿದ್ದೇನೆ ರೀ.
ರವಿ, ಲತಾದೇವಿಗೆ ಒಂದು ಗ್ಲಾಸ್ ಹಾಲು ತರಲು ಲಿಂಗಚ್ಚನಿಗೆ ಹೇಳು.
ಆಯ್ತಣ್ಣ.
ಪರರಿಗೆ ಹಾಲನ್ನು ಕುಡಿಸಿ ತಾವು ಈ ರೀತಿ ಸುರಾದೇವಿಗೆ ಹೋಗಿದ್ದಲ್ಲ, ಇದು ಯಾವ ನ್ಯಾಯ, ಯಾವುದು ಧರ್ಮ ಹೇಳ್ರಿ?
ನನ್ನಲ್ಲಿ ಯಾವ ನ್ಯಾಯದಲ್ಲಿ ನಾನೇ ನ್ಯಾಯವಾದಿ, ನಾನೇ ನ್ಯಾಯಾಧೀಶ, ನಾನೇ ಅಪರಾಧಿ ಅಂದಾಗ ನನಗೆ ಶಿಕ್ಷೆ ವಿಧಿಸುವ ಹಕ್ಕು ನನಗಿದೆ. ಬಟ್ ರಕ್ಷಿಸಿಕೊಳ್ಳುವ
ರಕ್ಷಿಸಿಕೊಳ್ಳುವ ಹಕ್ಕು ಮಾತ್ರ ಯಾರಿಗಿಲ್ಲ.
ನೋಡಿ, ಬರಬರ್ತ ತಾವು ತಂತ್ರಜ್ಞಾನಿಗಳಾಗ್ತಾ ಇದ್ದೀರಾ, ನಿಮಗೆ ಏನ್ ಹೇಳಬೇಕು ಗೊತ್ತಾಗ್ತಾ ಇಲ್ಲ.
ಜ್ಞಾನಿಯಾಗಲು ಶಕ್ತಿ ಬೇಕು, ಸುಜ್ಞಾನಿಯಾಗಲು ಸ್ಫೂರ್ತಿ. ಇವು ಎರಡನ್ನು ಲಭಿಸಲು ಒಬ್ಬ ಸ್ತ್ರೀ ಬೇಕು.
ಅಂದ್ರೆ ತಾವು ಜ್ಞಾನಿಯಾಗಲು ಒಂದು ಸ್ತ್ರೀ ಅಗತ್ಯ ಇದೆಯೇ ನಿಮಗೆ?
ಹ್ಞೂ ಮತ್ತೆ, ಮಾತೆ ಶಕ್ತಿದಾತೆ, ಸತಿ ಸ್ಫೂರ್ತಿದಾತೆ. I am a correct.
ನೋಡಿ, ತಮ್ಮ ಬುದ್ಧಿಗೆ ನಾನು ಏನಂತ ಉತ್ತರ ಕೊಡ್ಬೇಕಂತ ನನಗೊಂದು ಗೊತ್ತಾಗ್ತಾ ಇಲ್ಲ ದಯ. ಆದ್ರೆ ಇನ್ನೊಂದು ಸಂತೋಷ ವಿಷಯ ತಿಳಿಸ್ಬೇಕಂತ ಇಲ್ಲಿವರೆಗೆ ಬರ್ಬೇಕಾಯ್ತು.
ಸಂತೋಷ ಅದು ನನಗೆ ಹೇಳಿ ಲತಾದೇವಿ.
ನಾಳೆ ನನ್ನ ಮದುವೆ, ಮದುವೆ ಅದಕ್ಕೋಸ್ಕರವಾಗಿ ಆಮಂತ್ರಣ ಪತ್ರ ಕೊಟ್ಟು ಹೋಗ್ಲಿ ಅಂತ ನಾನೇ ನಾನೇ
ದಯವಿಟ್ಟು ಕೊಡಿ. ಆನಂದದಿಂದ ಅಕ್ಷತೆ ಹಾಕಿ ದೀರ್ಘ ಸುಮಂಗಲಿಯಿಂದ ಆರೈಸು ಕೊಡಿ.
ತಾವು ಈ ಹಾಲನ್ನು ಕುಡಿಯುವುದಿಲ್ವೇ?
ಹಾಲು ಕುಡಿಯುವ ಪಿರಡು ಮುಗಿದ ಮೇಲೆ ಈ ಅಲ್ಕೋಹಾಲ್ ಕುಡಿಯಲು ಪ್ರಾರಂಭಿಸಿತು. ಸೊ ಸಾರಿ, ತಾವು ಕುಡಿಯಿರಿ.
ಅಮೃತವನ್ನು ಕೈಯಲ್ಲಿ ಕೊಟ್ಟು ವಿಷ ಭರಿತ ಮಾತನ್ನು ನನ್ನ ಮನಸ್ಸಿಗೆ ಚುಚ್ಚು ಹಾಗೆ ನೀವು ಮಾತಾಡ್ತಾ ಇದ್ದೀರಾ ಅಂದಾಗ ಈ ಹಾಲು ನನಗೆ ಬೇಡ. I am sorry.
ಅಣ್ಣ, ನೋಡಿದ್ಯಾ ಲತಾ ಮಾಡಿದ ಕೆಲಸ? ಅಮೃತವನ್ನು ತಿರಸ್ಕರಿಸುವಷ್ಟು ಮತಿಹೀನಳಾಗಬೇಕೇ ಅವಳು?
ರವಿ, ಹೆಣ್ಣನ್ನು ತುಚ್ಛವಾಗಿ ಕಾಣಬಾರದಪ್ಪ. ಹೆಣ್ಣನ್ನು ಹೃದಯದಿಂದ ಗೆಲ್ಲಬೇಕು ವಿನಃ ಬುದ್ಧಿಯಿಂದಲ್ಲ ತಮ್ಮ.
ಅಣ್ಣ, ಪರರ ಚಿಂತೆ ನಮಗೆ ಕಣ್ಣ, ನಮ್ಮ ವಿಚಾರಗಳೇ ಸಾಕಷ್ಟಿವೆ.
ರವಿ, ಮತ್ಸರದ ಮಹಾಪುರವೇ ಬೋರ್ಖರಿವ ಈ ಜಗದಲ್ಲಿ ಯಾವ ಚಿಂತೆ ಮಾಡಿದರಷ್ಟೇ. ರವಿ, ನಾನೀಗ ನನ್ನ ಕೈಯಾರೆ ಅಧಪತನ ಮಾಡಿಕೊಂಡೆ. ನೀನು ಮಾತ್ರ ನನ್ನಂತಾಗದೆ ಎಚ್ಚರದಿಂದ ಬಾಳಬೇಕು ರವಿ. ರವಿ, ಅಮ್ಮ ಚಿಕ್ಕವನಿರುವಾಗ ನನಗೊಂದು ಮಾತು ಹೇಳಿದಳು, ಅದು ಈಗ ನನಗೀಗ ಮನದಟ್ಟವಾಗಿದೆ.
ಅಣ್ಣ, ಏನಂದು ಹೇಳಿದ್ರಣ್ಣ?
ಕಷ್ಟ ಕಾಲದಲ್ಲಿ ಪ್ರಾಣ
ಕೊಟ್ಟು ಕಾಪಾಡುವವನೇ ಸ್ನೇಹಿತ.
ತನ್ನ ಎದೆಯಾಲು ಉಣಿಸಿ ಲಾಲಿಸಿ ಜೋಪಾನ ಮಾಡಿ ಮಾನವನನ್ನಾಗಿ ಮಾಡಿದವಳು ತಾಯಿ.
ಸಂಕಟ ಸಮಯದಲ್ಲಿ ಸುಖ ದುಃಖದಲ್ಲಿ ಭಾಗಿಯಾಗುವಳು ಸತಿಯಂದು. ಆದರೆ ಅವೆಲ್ಲವೂ ನನ್ನ ಪಾಲಿಗೆ ತಿರುಮುರುವಾಗಿ ಹೋಯಿತು ರವಿ. ನನ್ನ ದೃಷ್ಟಿಯಲ್ಲಿ ಸತಿ, ಸ್ನೇಹಿತೆ ಇವೆರಡಕ್ಕೂ ಬೆಲೆ ಇಲ್ಲದಂತೆ ಮಾಡಿಬಿಟ್ಟರು ನನ್ನವರು. ಹೋಗ್ಲಿ ಬಿಡು, ನಾಳೆ ನಾವಿಬ್ಬರು ಲತಳ ಮದುವೆಗೆ ಹೋಗೋಣ. ಅವಳಿಗೆ ಪ್ರೆಸೆಂಟೇಷನ್ ಕೊಡಲು ಬೆಲೆ ಕಟ್ಟಲಾರದ ವಸ್ತುವನ್ನು ತೆಗೆದುಕೊಂಡು ಹೋಗೋಣ ರವಿ. ಬೆಲೆ ಕಟ್ಟಲಾರದ ವಸ್ತುವನ್ನು ತೆಗೆದುಕೊಂಡು ಹೋಗೋಣ.
ಹಾಗೆಯೇ ಮಾಡೋಣ. ನೀನು ಫಸ್ಟ್ ರೆಸ್ಟ್ ತೆಗೆದುಕೋಣ, ನಾನು ಫ್ಯಾಕ್ಟ್ರಿ ಕಡೆಗೆ ಹೋಗಿ ಬರ್ತೇನೆ.